3 hours later.
ಏನೋ ಒಂದು ಪಟ್.
ಏನ್ ಮಾಡಾಕತ್ತೀರಿ ಮಾಲಕರ? ಚಾ ಕುಡುದ್ರನ ಕುಡ್ದಿರ್ತಿರ್ ಬಿಡು. ವಜ್ರ ಗಜಾನನ ಯುವಕರ ಬಳಗಲಿಸಿಂದ ಒಂದು ಡೆಕೋರೇಷನ್ ಮಾಡದ ನೋಡ್ರಿ ಈ ಕಡೆ.
ಎಷ್ಟ ಟೈಮ್ ಎಷ್ಟ? ಹಿಂಗೆ ನೋಡಿ, ಟೈಮ್ ಎಷ್ಟು?
ಟೈಮು 7:08 ನೋಡ್ರಿ.
7:08 ಆಗ್ಯದ, ಇನ್ನ ಡೆಕೋರೇಷನ್ ನಡದ.
ಮತ್ತು
The next day.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ.
ಬರ್ಬೇಕು ಕೈ ನೀಡಕ್ಕ.
ಅಲ್ಲ, ಮಾಡ್ಬೇಕು. ಈಗ ಬಂದ್ ಮಾಡಿದ್ರೆ.
A few moments later.
Hey guys, welcome or welcome back to my new ಇವತ್ತಿನ ವ್ಲಾಗ್ ಏನದಪ್ಪ ಅಂತಂದ್ರ, ನಾವ್ ಇವತ್ ಸಾಯಂಕಾಲ ಗಣಪತಿ ತರಕ್ ಹೊಂಟಿವಿ. ಅದಕ್ಕೂ ಮುಂಚೆ ಆಲ್ಮೋಸ್ಟ್ ಇವಾಗ ಗಣಪತಿ ಡೆಕೋರೇಷನ್ ಅಂತೂ ಮಾಡಿದೀವಿ, ನೋಡ್ತಿರ್ಬೋದು. ಇಲ್ಲಿ ಒಂದಿಷ್ಟು ಜನ ಕಾಲ್ ಮಾಡಕತ್ತೀವಿ. ಆಲ್ಮೋಸ್ಟ್ ಇವಾಗ ಏನಂದ್ರ ಡೆಕೋರೇಷನ್ ಕಂಪ್ಲೀಟ್ ಆಗ್ಯದ, ಇನ್ನೊಂದ್ ಸ್ವಲ್ಪ ಮ್ಯಾಲ ಕ್ಲಿಯರ್ ಮಾಡ್ಕೋಬೇಕು ತಡಪತ್ರಿ ಹಾಕಿ. ಅಂಡ್ ಜೊತೆಗೆ ಗಣಪತಿ ಡೆಕೋರೇಷನ್ ಹುಡುಗರು ಎಲ್ಲಾರು ಬರಕತ್ತಾರ. ಓಕೆ, ಗಣಪತಿ ತರಾಕ ಹೋಗುವ ಬನ್ನಿ. ಒಂದೊಂದ್ಸಲ ಹೊಡಿ ಹೊಡಿಲಿ. ಏನ ನಡದ ಅಣ್ಣ? ಮಾತಾಡ್, ಚಂದ ಮಾತಾಡ್, ಮಾತಾಡ್, ಮಾತಾಡ್.
ಸೂಗಿ ಮಾತಾಡ್ಬಿಡ್.
ಆಯ್ತ್, ಮಾತಾ ಮಾತಾ. ಆಯ್ತ್, ಅದೇ ನಗ್ಬೇಡ ಹಾಕೊಂಡ್ ನೋಡಿ. ಹಾ, ಸ್ಟಾರ್ಟ್. ಹಾ.
ಏನ್ ನಡದ್ರ ಅಂತಂದ್ರೆ ಒತ್ತ
ಸುಮ್ಮಿರ್ಲೆ, ಸುಮ್ಮನೆ.
ಫಸ್ಟ್.
ಫಸ್ಟ್.
ಏನ್ ನಡದ್ರಿ ಮಾಲಕ? ಚಾ ಕುಡಿದ್ರ? ಕುಡ್ದಿರ್ತಿ ಬಿಡು, ಹೊತ್ತಾಗ್ಯದ.
ಗಣಪತಿ ಅಂತಂದ್ರ ಒತ್ತು ಮಾಡಿ ಇಟ್ಟ ಇವು ನಮ್ಮ ಓಣಿ ಹುಡುಗರು.
ಇನ್ನೊಂದ್ 6 ಗಂಟೆ. ಏನ್ ಡೆಕೋರೇಷನ್ ಪರ್ಮಿಷನ್ ತಗೋತಾರ ಹುಡುಗರು.
ಪರ್ಮಿಷನ್ ತರಕ್ ಹೋಗ್ಯಾರ.
ಒಂದು 6-7 ಗಂಟೆ ಆದ್ದ.
ಎಲ್ಲರಿಗೂ ನಮಸ್ಕಾರ. ಶ್ರೀ ವಜ್ರ ಗಜಾನನ ಯುವಕರ ಬಳಗ. ನಾವು ಓಣಿ ಅಂತ ಈ ವರ್ಷ ಗ್ರ್ಯಾಂಡ್ ಮಾಡಿವಿ. ವರ್ಷ ವರ್ಷ ಸಣ್ಣದೇ ಆಗ್ತು. ಎಲ್ಲರೂ ಗ್ರ್ಯಾಂಡ್ ಮಾಡಮ್, ಗ್ರ್ಯಾಂಡ್ ಮಾಡಮ್ ಅಂತಂದು ಮಾಡಿವಿ. ಎಲ್ಲರೂ ವಿಡಿಯೋ ನೋಡ್ಕೊಂಡು.
ನೀ ಹೇಳ.
ಒಂದು ವಿಡಿಯೋ ಹಾಕ್ತೀನಿ ನೋಡ್ರಿ.
2 hours later.
Welcome back. Time ಅಂತೂ 7:30 ಆಕತ್ತದ. ಮತ್ ನೆಕ್ಸ್ಟ್ ಇವಾಗ ರಂಗೋಲಿ ಕಂಪ್ಲೀಟ್ ಆಯ್ದ, ಮತ್ ಡೆಕೋರೇಷನ್ ಕಂಪ್ಲೀಟ್ ಆಗಿ ಮತ್ ಗೌರಿ ಕೂಡ್ಸಕತ್ತಾರ. ಇನ್ ನಾವು ಗಣಪತಿ ತರ್ಬೇಕು. ಟೈಮ್ ಅಂತೂ ಲೇಟ್ ಆಗತ್ತದ. ಈಗ ಹೋಗಿ ನಾವು ಗಣಪತಿ ತರ್ಬೇಕು. ಅಣ್ಣ, ಅದ್ರ ಜೊತೆಗೆ ಅಲ್ಲಿ ಹೋದ್ಮೇಲೆ ಗಣಪತಿ ತರಕ್ ಹೋಗ್ಬೇಕು. ಬನ್ನಿ ಹೋಗುವ ಗೈಸ್. ಗಣಪತಿ ತರಕ್ ಹೋಮು. ಆಲ್ಮೋಸ್ಟ್ ಟೈಮ್ 7:30 ಮ್ಯಾಲ ಆಕತ್ತದ. ಇನ್ ಗಣಪತಿ ತಂದು ನಾವು ಅಲ್ಲಿ ಆದ್ಮೇಲೆ ಗಣಪತಿ ಸಿನಿಮ್ಯಾಟಿಕ್ಸ್ ವಿಡಿಯೋ ನೋಡಕತ್ತೀರಂತ. ಬನ್ನಿ ಹೋಗುವ. ಹಾಗಾಗಿ ನಾವು ಗಣಪತಿ ಹತ್ರ ಬಂದಿಂದಾಯ್ತು. ಇವಾಗ ಪೂಜೆ ಅಂತ ಮಾಡೋದ, ಪೂಜೆ ಮಾಡಿ ಗಣಪತಿ ಹತ್ಬೇಕು. ಗಣಪತಿ ಶುಭ ಹಾರೈಸ್ತಾ ಈಗ ಗಣಪತಿ ಆಲ್ಮೋಸ್ಟ್ ನಮ್ ಬಾಯ್ಸ್ ಅಣ್ಣದವ್ರ ಎಲ್ಲ ಬಂದಾರ. ನೆಕ್ಸ್ಟ್ ಏನಾದ, ಗಣಪತಿ ಅಲ್ಲಿ ಏರಿಯಾದಾಗ ಬಂದ್ಮೇಲೆ ಏರಿಯಾದಾಗ ಸಿಗ್ತೀನಿ. ಸೊ ಅಲ್ಲಿ ಹೋಗಿ ನೋಡ್ತಾ ಇರಿ. ಗಾಯ್ಸ್, ಇವಾಗ ಗಣಪತಿಗೆ ನಮ್ ಏರಿಯಾ ಕರ್ಕೊಂಡು ಹೋಗಿ ಗಣಪತಿಗೆ ವಿಜೃಂಭಣೆಯಿಂದ ಸ್ವಾಗತಿಸ್ತೀವಿ ನಾವು. ಇವಾಗ ಪ್ರೆಸೆಂಟ್ ಗಣಪತಿಗೆ ಹಾರ ಹಾಕಿದಾಗಿದೆ. ಇವಾಗ ನೆಕ್ಸ್ಟ್ ಏನದ, ಪೂಜೆ ಮಾಡ್ಕೊಂಡು ನಾವು ಗಣಪತಿನ ಕರ್ಕೊಂಡು ಹೋಗ್ತೀವಿ.
ಹೆಂಗೆ ವಿಡಿಯೋ ಮಾಡೋದು ದೋಸ್ತ? ಸ್ವಲ್ಪ ಹೇಳಪ್ಪ ಮಾಲಕ್ರ.
ಗಾಯ್ಸ್, ಇವಾಗ ಪೂಜೆ ಮಾಡಕತ್ತೀವಿ. ಪೂಜೆ ಮಾಡಿ ಗಣಪತಿ ಕರ್ಕೊಂಡು ಹೋಗ್ತೀವಿ.
ಜೈ ಜವಾನ್, ಜೈ ಕಿಸಾನ್.
ಗಾಯ್ಸ್, ಇವಾಗ ಗಣಪತಿ ನಾವು ಕರ್ಕೊಂಡು ಹೊಂಟಿವಿ ನಮ್ಮ ಓಣ್ಯಾಗ. ಜೈ ವಜ್ರ.
ಓಕೆ ಗೈಸ್, ಈ ಒಂದು ವ್ಲಾಗ್ ನ ಎಂಡ್ ಮಾಡೋ ಸಮಯ ಬಂದಿದೆ. ಸೊ ಈ ಒಂದು ವ್ಲಾಗ್ ನ ಯಾರೆಲ್ಲ ನೋಡಿದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ಅಂಡ್ ಜೊತೆಗೆ ಸೊ ಈ ಒಂದು ವ್ಲಾಗ್ ಅಲ್ಲಿ ಫನ್, ಎಂಟರ್ಟೈನ್ಮೆಂಟ್, ಅದ್ರ ಜೊತೆಗೆ ಗಣಪತಿ ಕೂಡ್ಸೋದ್ರಿಂದ, ತರೋದ್ರಿಂದ ಪ್ರತಿಯೊಂದು ವಿಡಿಯೋ ಇದರಲ್ಲಿ ಸಿಗುತ್ತೆ. ಸೊ ನೋಡಿ, ಎಂಜಾಯ್ ಮಾಡಿ ಅಂಡ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. And once again, Ganapati Bappa
Morya.